ಮತ್ತು ಕೇತುನ ಪ್ರಾರ್ಥನೆ ಮಾಡ್ಕೊಳ್ಳಿ ಚೆನ್ನಾಗಿ, ಕೇತುನ ಅನುಗ್ರಹ ಚೆನ್ನಾಗಿರಲಿ. ಮುಖ್ಯವಾಗಿ ರಾಹುಗೇನಿತ್ತು, ತಲೆ ಇತ್ತು, ದೇಹವಿಲ್ಲ. ಅದೇ ಥರನೇ ಕೇತುಗೇನಾಗಿದೆ ಅಂದರೆ ದೇಹ ಇದು, ತಲೆ ಇರೋದಿಲ್ಲ. ಯಾವಾಗ ಇವನಿಗೆ ತಲೆ ತಲೆ ಇರೋದಿಲ್ವೋ ಇವನು ವಿಚಿತ್ರ ವಿಚಿತ್ರವಾಗಿ ಯೋಚನೆ ಮಾಡ್ತಾನಂತೆ. ಇವನ ಅಧಿಪತಿ ಬಂದು ಕೇವಲ ಏಳೇ ವರ್ಷ. ಇವನ ಆಧಿಪತ್ಯ ವರ್ಷದಲ್ಲಿ ನಿಮ್ಮ ಜ ಜನ್ಮಾಂತರಕ್ಕೆ ಬರೋದು ಏಳೇ ವರ್ಷಕ್ಕೆ ಬರ್ತಾನೆ. ಆದರೆ ಬಂದಾಗಲೇ ಅವನು ಎಲ್ಲವನ್ನೂ ಕೊಟ್ಟು ಹೋಗ್ತಾನೆ, ಇಲ್ಲ ಕಿತ್ಕೊಂಡು ಹೋಗ್ತಾನಂತೆ. ಯಾಕಂದರೆ ಅವನು ತುಂಬ ಒಳ್ಳೆಯವನೂ ಹೌದು, ಕೆಟ್ಟವನು ಕೂಡ ಅಂತ. ಯಾಕಂದರೆ ನಮ್ಗೆ ನಮ್ಗೆ ಗೊತ್ತಾಗುತ್ತಿಲ್ಲ, ತುಂಬ ಪಾಪಕರ್ಮಗಳಂತೂ ಮಾಡಿರ್ತೀವಿ ನಮ್ಮ ಜೀವನದಲ್ಲಿ. ಈ ಜನ್ಮದಲ್ಲಾಗ್ಬೋದು, ಹಳೆ ಜನ್ಮದಲ್ಲಾಗ್ಬೋದು, ಇಲ್ಲ ನಮ್ಮ ಅಪ್ಪ ಅಮ್ಮನೇ ಆಗಿರ್ಬೋದು. ಯಾರೋ ಒಂದು ಒಂದು ದಾನ ಧರ್ಮ ಮಾಡಿರ್ತೀರಿ, ಪೂಜೆಗಳು ಮಾಡಿರ್ತೀರಿ, ಇಲ್ಲ ಯಾರೋ ಥರ ದುಡ್ಡು ಕಿತ್ಕೊಂಡಿರ್ತೀರಿ, ಇಲ್ಲ ಯಾರಿಗಾದ್ರೂ ನೋವು ಮಾಡಿರ್ತೀವಿ, ಬೈದಿರ್ತೀವಿ. ಇದೆಲ್ಲ ಯಾವಾಗ ಬರ್ತವೆ? ಕೇತು ದೆಸೆಯಲ್ಲಿ ಬರುತ್ತಂತೆ. ಇಲ್ಲ ಕೇತು ಭುಕ್ತಿಯಲ್ಲಿ ಬಂದು ಕೂತ್ಕೊಳ್ತದೆ. ಅವನು ಬಂದು ಕೂತಾಗ ಏನು ಮಾಡ್ತಾನೆ, ಎಲ್ಲ ರಿಟರ್ನ್ಸ್ ಒಟ್ಟಿಗೆ ಕೊಡ್ತಾನಂತೆ. ಯಾರಿಗೆ ಯಾವಾಗ ನಮ್ಗೆ ಗೊತ್ತಿಲ್ಲ ನೋವು ಮಾಡಿರ್ತೀವೋ ಗೊತ್ತಿರೋದಿಲ್ಲ. ಅವ್ನು ಬಂದಾಗ ಏನು ಮಾಡ್ತಾನೆ, ಇದು ಬಿಡೋದೇ ಇಲ್ಲ ಅಂತ ನಮ್ಮನ್ನು, ಈ ಕರ್ಮ ಬಿಡೋಲ್ಲ ನಮ್ಮನ್ನು, ಅದಕ್ಕೆ ಆಡುತ್ತಂತ ಅವಾಗ ನಮ್ಮ ಬಂದು. ಅದಕ್ಕೋಸ್ಕರನೇ ಈ ಪಿತೃದೋಷಗಳಾಗ್ಬೋದು, ಅಥವಾ ಯಾರು ನಮ್ಮ ಸರಿಯಾಗಿ ಕರ್ಮಗಳು ಏನಾರು ಮಾಡಲಿಲ್ಲ ಅಂದ್ರೆ ಅವಾಗಲೂ ಬರ್ತದೆ ಅಂತೆ. ಇಲ್ಲ ಯಾರಾದರೂ ದೊಡ್ಡವ್ರ ಆಶೀರ್ವಾದ ಆಯ್ತು ಅಂದ್ಕೊಳ್ಳಿ, ಮಕ್ಳಿಗೆ ಮದುವೆ ಆಗೋಗ್ಲಿ ಅಂತನೋ, ಇಲ್ಲ ಒಂದು ಆಸ್ತಿ ಸಿಗಲಿ ಅಂತನೋ, ಏನೋ ಒಂದು ಆಶೀರ್ವಾದ ಮಾಡೋಗಿರ್ತಾರೆ. ಇಲ್ಲ ಐನೂರು ಏನು ಮಾಡ್ತಾರೆ, ಮುಂದಕ್ಕೆ ನಿಮ್ಗೆ ಒಂದು ಕೆಲಸ ಸಿಗಲಿ ಅಂತ ಒಂದು ಆಶೀರ್ವಾದ ಮಾಡಿರ್ತಾರೆ. ಇದೆಲ್ಲ ಬರುತ್ತಂತೆ ಕೇತು ದಶೆಯಲ್ಲಿ. ಒಂದು ಕೇತು ಆಶೀರ್ವಾದ ಕೊಟ್ಟ ತಕ್ಷಣ ಇವೆಲ್ಲ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ದೊಡ್ಡವರ ಆಶೀರ್ವಾದಗಳು ಇವೆಲ್ಲ ಚೆನ್ನಾಗಾಗಲಿ. ಗೊತ್ತು ಗೊತ್ತಿದ್ರೆ ಏನಾದ್ರು ಬೈದಿದ್ರೆ ಪಿತೃಗಳಿಗೆ ಕರ್ಮಗಳು ಸರಿಯಾಗಿ ಮಾಡಲಿಲ್ಲ ಅಂದರೆ ಆ ದೋಷಗಳೆಲ್ಲ ಸ್ವಲ್ಪ ನಿವಾರಣೆ ಮಾಡಿಕೊಡ್ಲಿ ಅಂತೇಳಿ ಕೇತುನ ಪ್ರಾರ್ಥನೆ ಮಾಡಿಕೊಳ್ಳಿ. ಇದಕ್ಕೆ ಅಧಿಪತಿ ಬಂದು ಗಣೇಶನಾಗಿರ್ತಾನೆ. ಗಣೇಶನಿಗೂ ಪ್ರಾರ್ಥನೆ ಮಾಡಿಕೊಳ್ಳಿ.
ಓಂ ಕೇತುಂ ಕರ್ಮನಕೇತವೇಷಾಮರ್ಯಾ ಪೇಷಸೇ ಸಮಿಷತ್ಪ್ರಜಾಯತಾಃ
ಬ್ರಹ್ಮಾ ದೇವಾನಾಂ ಪದವಿಕ್ಕವೀನಾಂ ಶ್ರಪ್ರಾಣಾಂ ಮಹೇಶಾಂ ಮೃಗಾಣಾಂ
ಸೇನೋ ಗೃಧ್ರಾಣಾಗಸ್ಪದದ್ರವಣ ನಾಗಂ ಸೋಮಃ ಪವಿತ್ರಮತ್ಯೇ ತ್ರೈವನ್ನ
ಸ್ವಚಿತ್ರಚಿತ್ರಂ ಚತಯಂತಮಸ್ಮೈ ಚಿತ್ರಕ್ಷತ್ರಾವಯೋಧಾಂ ಚಂದ್ರಂ ಪ್ರೇಂ ಬೃಹಂತಂ ಚತಚಿತ್ರವೇ ಕೃತ್ವಾ.
ಚಂದ್ರಮಯಂ ಪರಮೇರಂ ರಂದಂ ಅಗ್ನಿಯುಧ ಮೃತ್ಯುಧಾ ಸಮೇತಸ್ಯಂ ಕೇತುಗ್ರದೇವತಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಸುತಭಿನೋ ಕರೋಮಿ ಮೃತ್ಯುಂಜಯ. ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಮುಖ್ಯವಾಗಿ ನಮಗೆಲ್ಲ ಚೆನ್ನಾಗಿದ್ದರೂ ಸಹ ನಮಗೆ ಮೃತ್ಯುಕಂಟಕಗಳನ್ನು ತಗೊಳ್ಕೊಂಡಿರ್ತಂತೆ. ಅಂದರೆ ಒಂದು ವರ್ಷದಲ್ಲಿ ಮೂರು ಸರಿ ಬಂದು ಹೋಗ್ತಾ ಇರ್ತವೆ ಮೃತ್ಯುಕಂಟಕಗಳು. ಆ ಮೃತ್ಯುಕಂಟಕಗಳಿಂದಲೇ ನಮಗೆ ಆಯುಷ್ಯ ಆರೋಗ್ಯದಲ್ಲಿ ಸಮಸ್ಯೆಗಳು ಕೊಡ್ತಾ ಇರ್ತಾನೆ. ಅದಕ್ಕೋಸ್ಕರ ಆತ್ಮನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೃತ್ಯುಂಜಯನ ಆಶೀರ್ವಾದ ಚೆನ್ನಾಗಿದ್ದು ನಮಗೇನಾದರೂ ಮೃತ್ಯುಕಂಟಕಗಳಿದ್ದರೆ ಈ ವರ್ಷದಲ್ಲಾಗ್ಬೋದು, ಏನಾದರೂ ಇದ್ದರೆ ಅದೆಲ್ಲ ನಿವಾರಣೆ ಮಾಡಿಕೊಟ್ಟು ಎಲ್ರಿಗೂ ಅದರಿಂದ ಆಪತ್ತಿನಿಂದ ಪಾರು ಮಾಡಲಿ, ಆಯುಷ್ಯವನ್ನು ಅಭಿವೃದ್ಧಿ ಮಾಡಲಿ ಅಂತೇಳಿ ಈಶ್ವರನ ಮೃತ್ಯುಂಜಯನ ಪ್ರಾರ್ಥನೆ ಮಾಡಿಕೊಡ್ರಿ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ
ತ್ರ್ಯಂಬಕಂಜ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷಯಮಾಮೃತಾತ್
ವೇದೆ ಸಹಸ್ರಮೇ ಜಂಬಾಜಾಮೃತ್ಯಾಮೃತ್ಯಾಂತವೇ
ತಾಮಿಘ್ನಸ್ಯ ಮಾಯಯಾ ಸರ್ವಾನುವಿಜಾಮೇ ಮೃತ್ಯುವೇ ಸ್ವಾಹ.
ಮೃತ್ಯವೇ ಸ್ವಾಹಾ ಮೃತ್ಯವೇ ಸ್ವಾಹಾ ಅಮೃತಮಹಾಮೃತ್ಯುಂಜಯ ಸ್ವಾಮದೇವತಾಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ ಅತ ದುರ್ಗಾಯೇ ನಮಃ.
ಕುಂಬಳಕಾಯಿಗೆ ಹಾಕಿ ಎರಡು ಕಡೆ. ಮತ್ತೆ ದುರ್ಗಿನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಮುಖ್ಯವಾಗಿ ನಮ್ಗೆ ಅವಾಗವಾಗ ಒಂದೊಂದು ಕೆಲವೊಂದು ಟೆನ್ಷನ್ಗಳು ಬರ್ತವೆ, ಇಲ್ಲ ಮನೆಯಲ್ಲಿ ಏನಾದರೂ ದೃಷ್ಟಿದೋಷಗಳಾಗ್ತಾ ಇರ್ತವೆ. ಕಾರಣ ಏನಂದರೆ ನಮಗೆ ಕಲಿಯುಗದಲ್ಲಿ ಏನಾಗುತ್ತೆ, ಕಣ್ಣು ದೃಷ್ಟಿಗಳು ಕಾಲು ದೃಷ್ಟಿಗಳು ಜಾಸ್ತಿ. ನಮಗೆ ಗೊತ್ತಿಲ್ಲದೇ ನಮ್ಮ ಶತ್ರುಗಳಿರ್ತಾವ್ರಂತೆ. ಅದರಿಂದ ಏನಾಗುತ್ತೆ, ಅವ್ರ ಕಣ್ಣು ದೃಷ್ಟಿಗಳೇ ನಮಗೆ ಬಿದ್ದು ನಾವು ಕೆಳಗಡೆ ಬೀಳ್ತಾನೇ ಇರ್ತೀವಿ, ದಿನೇ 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 ಗೊತ್ತಾಗ್ತಾನೆ ಇರುತ್ತಂತೆ. ಯಾಕಂದರೆ ಅದರಿಂದನೇ ಏನಾಗುತ್ತೆ, ವ್ಯವಹಾರ ವ್ಯಾಪಾರಗಳಲ್ಲಾಗ್ಬೋದು, ಅಭಿವೃದ್ಧಿಯಲ್ಲಾಗ್ಬೋದು, ಕುಂಠಿತ ಆಗ್ತಾ ಇರುತ್ತೆ. ಇಲ್ಲ ಕೆಲವೊಂದು ಏನಾದರೂ ವಿಶೇಷ ಕಾರ್ಯಗಳು ನಡೆಸೋದಕ್ಕೂ ನಿಧಾನ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಯಮನ ದುರ್ಗಿನ ಪ್ರಾರ್ಥನೆ ಮಾಡಿಕೊಂಡ್ರೆ ಯಾವುದಾದ್ರೂ ದೃಷ್ಟಿದೋಷಗಳಾಗ್ಬೋದು, ಕಣ್ಣು ದೃಷ್ಟಿಗಳು ಕಾಲು ದೃಷ್ಟಿಗಳು ಏನೇ ಇದ್ರೂ ಸಹ ನಿವಾರಣೆ ಮಾಡಿಕೊಡ್ರಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಓಂ ಜಾತವೇದಸೇ ಸುನಮಾಮಸೋ ಮಮರಾದೇ ಯಥಾ ನಿದಹಾತಿ ವೇದಃ ಸನ ಪರಿದುರ್ಗಾನ್ ವಿಶ್ವಾನಾವೇ ವಸಂತಂ ದುರ್ದಾದಗ್ನೇಃ ತಾಮಗ್ನಿವರ್ಣಾಂ ತಪಸಾಜ್ವಲಂತೀಂ ವೈರೋಚನೇಂ ಕರ್ಮಫಲೇ ಜುಟ್ಟಾಂ
ಜಾತವೇದಸೇ ಸುರ್ವಾಮಸೋ ಮಮರಾತಿ ಯಥೋ ನಿದಹಾತಿ ವೇದಾಃ ಸನಃ ಪರಿಷತಿ ದುರ್ಗಾಣಿ ವಿಶ್ವಾನಾವೇವ ಸನ್ನಂದರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸುತರಸೇ ನಮಃ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರದೇವಿ ತನ್ನೋ ದುರ್ಗೆ ಪ್ರಚೋದಯಾತ್.
ಪ್ರಚೋದಯಾತ್.
ದುರ್ಗಾ ಮಾತೃಕಾ ದೇವತಾಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಅಥವಾ ವಾಸ್ತುದೇವತಾಮಾವಾಹನಂ ಕುರ್ಯಾತ್. ಮತ್ತು ವಾಸ್ತುದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ವಾಸ್ತುದೇವತೆ ನಮಗೆ ಅನುಕೂಲ ಮಾಡಿಕೊಟ್ರೆ ನಾವೇನೋ ಹೊಸ ಹೊಸ ಕೆಲಸಗಳು ಮಾಡೋಕ್ಕಾಗತ್ತೆ. ಯಾಕಂದ್ರೆ ನಾವು ಇಲ್ಲಿರೋದು ವಾಸ್ತುನಲ್ಲೇ ಇರೋದು. ಯಾಕಂದರೆ ವಾಸ್ತು ಹಂಡ್ರೆಡ್ ಪರ್ಸೆಂಟ್ ಅಂತೂ ಸರಿಯಾಗಿ ಕಟ್ಟಿರಲ್ಲ. ಯಾಕಂದರೆ ನಾವು ಇದ್ದದ್ದನ್ನಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಅದರಿಂದ ಆ ವಾಸ್ತುದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕೈಲಿ ಏನು ಶಕ್ತಿ ಆಗುತ್ತೋ ಅದನ್ನಲ್ಲೇ ನಾವು ಏನೋ ವಾಸ್ತುನಲ್ಲಿ ಇದ್ದೀವಿ, ಮುಂದಕ್ಕೆ ಇನ್ನೂ ಅಭಿವೃದ್ಧಿ ಮಾಡಿ ಒಂದು ಹೊಸ ಹೊಸ ಮನೆ ತಗೊಳಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಆ ವಾಸ್ತುದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ವಾಸ್ತು ಪುರುಷಾರ ವಸ್ತಿಸ್ಥೋ ಭೂಷಯಾದಿರ್ವೈ ಪ್ರಭಾ ಗೃಹಾಣ ಮಂಗಳ ದೇವೇಶ್ಚ ಅಗ್ರಗಣ್ಯೈರ್ನಮೋಸ್ತುತೇ.
ಅಗ್ರಣೇ ನಮೋಸ್ತುತೆ ವಾಸ್ತುಪುರುಷ ದೇವತಾಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಮೇಲ್ಗಡೆ ಹಾಕಿ ನಮಸ್ಕಾರ ಮಾಡ್ತಾರೆ. ಇತಿ ಹಿ ವಾಸ್ತುದೇವತಾ ಸಮೇತಸ್ಯಾಂ ಕುಲದೇವತಾಮಾವಾಹನಂಚ ಕರಿಷ್ಯೆ. ಮತ್ತು ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು. ಮನೆ ದೇವರಿಗೆ ಆಶೀರ್ವಾದ ಹಿಂಗೆ ಇದ್ದು ವರ್ಷ ವರ್ಷನೂ ಸತ್ಯನಾರಾಯಣ ಪೂಜೆ ವಿಶೇಷ ಪೂಜೆಗಳ ಮನೆಯಲ್ಲಿ ನಡೀತಾ ಇರಲಿ. ಮುಂದಿನ ವರ್ಷದೊಳಗಾಗಿ ಮಗಳದ್ದು ಒಂದು ವಿಶೇಷ ಕಾರ್ಯ ನಡೆದು ಅದೇ ಥರ ಜಾಬ್ಗೆ ಇವೆಲ್ಲ ಸ್ವಲ್ಪ ಚ ಹೊಸ ಜಾಬ್ ಸಿಕ್ಕಿ ಸ್ವಲ್ಪ ಇನ್ಕ್ರಿಮೆಂಟ್ ಎಲ್ಲ ಚೆನ್ನಾಗಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶಂಭವೇ ನಮಃ.
ಈಶಾನಃ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವಂ.
ಜ್ಞಾನಾಮೇಶ್ವರ ಸರ್ವಭೂತಾನಾಂ ಅತಃ
ಇಷ್ಟದೇವತಾ ಕುಲದೇವತಾಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಇದು ಹೋಗ್ತಾರೆ ಸ್ವಾಮಿಗಳು ಅಂತೆ కదా.
ಲಕ್ಷ್ಮೀ ಸತ್ಯನಾರಾಯಣ
ಹಾಂ, ಎದ್ದು ನಿಂತ್ಕೊಂಡ್ರೆ ಹಂಗೆ ನಿಧಾನ ನಿಧಾನ. ಕಾಲು ನೋವು ಕೆಳಗಡೆ ಅಭ್ಯಾಸ ಐತಾ?
ತಥಾ ಪ್ರಧಾನ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ.
ಕೆಳಗಡೆ ಅಭ್ಯಾಸ ಐತೆ. ನೀನೇ పెట్టుకుంటాను ಮತ್ತೆ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿ. ಯಾಕಂದ್ರೆ ಬರೀ ಸತ್ಯನಾರಾಯಣ ಸ್ವಾಮಿ ಅಂತ ಹೇಳಲ್ಲ, ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಅಂತಲೇ ಹೇಳೋದು ನಾವು. ಯಾಕಂದ್ರೆ ಲಕ್ಷ್ಮಿ ಬಂದು ಕುಂಭದಲ್ಲಿ ಇರ್ತಾಳೆ, ಸತ್ಯನಾರಾಯಣ ಸ್ವಾಮಿ ಫೋಟೋ ಮತ್ತು ಕುಂಭದಲ್ಲಿ ಎರಡರಲ್ಲೂ ಇರ್ತಾನಂತೆ. ಅದರಿಂದ ಆ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ಕೊಂಥದ್ದು. ಅವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯಲ್ಲಿ ಅವರ ಅನುಗ್ರಹ ಚೆನ್ನಾಗಿದ್ದು ನಾವು ವರ್ಷ ವರ್ಷ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಅವ್ರನ್ನ ಆದಷ್ಟು ಬಿಡೋಕೆ ಹೋಗ್ಬಾರ್ದಂತ ನಾವು.
ಅವ್ರ ಆಶೀರ್ವಾದ ನಮ್ಗೆ ಹಿಂಗೆ ಇದ್ದು, ಯಾಕಂದ್ರೆ ನಮ್ಗೆ ಗೊತ್ತ ಗೊತ್ತಿಲ್ಲದ್ರೆ ಏನು ಮಾಡ್ತೀವಿ, ಈ ವರ್ಷ ಬಿಡಪ್ಪ ನಮ್ಮ ಕೈಲಿ ಆಗಲ್ಲ, ನಾವು ಹೋಗ್ತಾ ಇರ್ತೀವಿ. ಆದರೆ ಇದು ವ್ರತಾಚರಣೆ. ವ್ರತಾಚರಣೆ ಏನಂದರೆ ನಮ್ಮ ಶಕ್ತಿ ಎಷ್ಟಾಗುತ್ತೋ ಅಷ್ಟರಲ್ಲಿ ಮೂಡಿಸ್ಕೊಂಡು ಹೋಗ್ತಾ ಇರಬೇಕು. ಯಾಕಂದ್ರೆ ಅವಾಗ ಏನಾಗುತ್ತೆ, ನಮ್ಮ ದಿನೇ ದಿನೇ ವರ್ಷ ವರ್ಷ ಕಾರ್ಯಗಳು ಅಭಿವೃದ್ಧಿ ಆಗ್ತಾ ಇರುತ್ತೆ. ಒಂದು ವರ್ಷ ಸ್ವಲ್ಪ ಕುಂಠಿತ ಇರ್ಬೋದು, ಮುಂದಿನ ವರ್ಷ ಏನಾಗುತ್ತೆ ಅದಂಗೆ ಪಿಕಪ್ ಆಗ್ಬಿಡ್ತಾವಂತೆ. ಯಾಕಂದರೆ.